ಪಂಪೈಲ್ ಅಂದರೆ ಕಲಶದಿಂದಲೇ ಇಲ್ಲೊಂದು ಚಂದ ಕಾಣ್ತಿತ್ತು, ಅದನ್ನು ಮತ್ತೆ ಕೂರಿಸಿದ್ದಾರೆ. ಆದರೆ ಸ್ವಲ್ಪ ಇನ್ನೂ ಸಹ ಅದು ಸ್ವಲ್ಪ ಅಲಂಕಾರ ಪೈಂಟ್ ಎಲ್ಲ ಮಾಡಿದರೆ ಸ್ವಲ್ಪ ದಸರಾದ ಟೈಮಲ್ಲೆಲ್ಲ ಒಮ್ಮೆ ಲೈ ಫಸ್ಟೆಲ್ಲ ಲೈಟಿಂಗ್ ಎಲ್ಲ ಹಾಕ್ತಿದ್ರು, ಆ ಥರ ಮಾಡಿದರೆ ಮಂಗಳೂರಿಗೆ ತುಂಬ ಚಂದ ಕಾಣ್ತದೆ. ಮೊದಲು ಚಂದ ಇತ್ತು, ಅದೊಂದು ಸರ್ಕಲ್ ಮಾಡಿ ಬ್ಯಾಂಕ್ ಸರ್ಕಲಲ್ಲೇ ಇತ್ತು. ಈಗ ಚಂದ ಆಗಿದೆ, ಆದರೆ ಇನ್ನೂ ಸಹ ಸ್ವಲ್ಪ ಪೈಂಟ್ ಮಾಡಿ ಅದನ್ನು ಬೇರೆ ಕಡೆಯಿಂದ ಬಂದವರಿಗೂ ಪಂಪ್ವೆಲ್ ಸರ್ಕಲ್ ಅಂದರೆ ಇದೆ ಅಂತ ಗೊತ್ತಾಗ್ತಿತ್ತು ಕಲಶದಿಂದ. ಮಂಗಳೂರು ಹೋಗ್ಬೇಕಾದ್ರೆ ಇಲ್ಲೇ ಬರಬೇಕಲ್ಲ, ಇದೊಂದು ಮೈನ್ ಅಂತ ಗೊತ್ತಾಗ್ತಿತ್ತು ಪಂಪ್ವೆಲ್ ಸರ್ಕಲ್.
ಹಾ, ಖುಷಿ ಆಯ್ತು, ಖುಷಿ ಆಯ್ತು. ಈಗ ನೋಡಿ ಬಂದದ್ದು ನಾವು. ಅವತ್ತು ಇಡುವಾಗ ಸ್ವಲ್ಪ ಗೆಟಪ್ ಆಗಿ ಕಾಣ್ತಿತ್ತು ಪಂಪೆಲ್ಲ ಅಂತ.
ಕಳಸ ಇಟ್ಟ ಇಡುವುದರಿಂದ ನಮ್ಮ ತುಳುನಾಡಿಗೊಂದು ಸಿರಿ. ತುಳುನಾಡು ಈಗ ಅದು ಮೊದಲು ಇದ್ದದ್ದು ತುಳುನಾಡಿಗೆ ಒಂದು ಇದು, ಈಗ ಅದು ತೆಗೆದ ಕಾರಣ ಈಗ ಅದು ಸ್ವಲ್ಪ ಜನರಿಗೆ ಜನರಿಗೆ ಸ್ವಲ್ಪ ಬೇಜಾರಾಗಿದೆ. ಈಗ ಅದು ಇಟ್ಟದ ನಂತರ ಈಗ ಸ್ವಲ್ಪ ಒಂದು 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 ಶ್ರೇಯಸ್ಸು, ಅದು ಒಂದು ಭಾರತ ಇದು ಕನ್ನಡ ನಾಡಿಗೊಂದು ಶ್ರೇಯಸ್ಸು, ಒಂದು ಕಳಸ ಇಡೋದು, ಅದಕ್ಕೆ ಬೇಕಾಗಿ ಇಟ್ಟಿದ್ದಾರೆ ಅವರು, ಅದಾಯ್ತಲ್ಲ. ಆದ ಕಾರಣ ಅದನ್ನೀಗ ಇಟ್ಟದ್ದು ಇನ್ನೂ ಇನ್ನೂ ಅದು ಅದಕ್ಕೆ ಏನೋ ಡ್ಯಾಮೇಜ್ ಆಗದಿದ್ದಾಗ ಹಾಗೆ ನೋಡಿಕೊಂಡ್ರೆ ಇನ್ನು ಎಲ್ರಿಗೂ ಒಳ್ಳೆ ಒಳ್ಳೆಯದು. ಪೇಂಟ್ ಮಾಡಿಸಿ ಚೆಂದ ಮಾಡಿ ಮಾಡಬೇಕು, ಅದನ್ನು ಪೇಂಟ್ ಮಾಡಿ ಚೆಂದ ಮಾಡ್ತಾರೆ, ಅದು ಎಲ್ಲ ಖುಷಿ ಆಯ್ತು ನನಗೆ. ಮೊದಲು ಮೊದಲು ಅದು ತೆಗೆದು ನಮಗೆ ಭಾರಿ ಬೇಜಾರಾಗಿತ್ತು, ಈಗ ಖುಷಿ ಆಯ್ತು. ಅದೇ ಇಟ್ಟು ಅದು ಬೇಕು, ಅದು ಅದು ಇದ್ದದ್ದು ಮೊದಲು ಇದ್ದದ್ದು ಒಂದು ಅದು ಅದೊಂದು ಇದು ತುಳುನಾಡಿಗೊಂದು ಶ್ರೇಯಸ್ಸು, ಅದು ಇಲ್ಲಿ ಪಂಪ್ವೆಲ್ಲಿಗೊಂದು ಶ್ರೇಯಸ್ಸು ಅದು.